Paralympics ಚಿನ್ನದ ಬೇಟೆ ಮುಂದುವರಿತಾ ಇದೆ. ಹೈ ಜಂಪಲ್ಲಿ ಚಿನ್ನದ ಪದಕವನ್ನು ಗೆದ್ದಿರುವಂಥದ್ದು ಭಾರತ. ಇತಿಹಾಸ ಇದು, ಇತಿಹಾಸ ನಿರ್ಮಾಣ ಆಗಿದೆ. ಸೊ ಪ್ರವೀಣ್ ಕುಮಾರ್ 2 ಚಿನ್ನದ ಪದಕವನ್ನು ಗೆದ್ದಿರುವಂಥ ಎರಡನೇ ಅಥ್ಲೆಟಿಕ್. 2020ರಲ್ಲಿ ಟೋಕಿಯೋದಲ್ಲಿ ಬೆಳ್ಳಿಯನ್ನು ಗೆದ್ದಿದ್ರು ಪ್ರವೀಣ್ ಕುಮಾರ್. ಸೊ ಈಗ ಪ್ಯಾರಾಲಿಂಪಿಕ್ಸಲ್ಲಿ ಭಾರತದ ಚಿನ್ನದ ಬೇಟೆ ಮುಂದುವರಿತಾ ಇದೆ. ಹೈ ಜಂಪಲ್ಲಿ ಚಿನ್ನದ ಪದಕವನ್ನು ಗೆದ್ದು ಭಾರತ ಇತಿಹಾಸ ನಿರ್ಮಾಣ ಮಾಡಿದೆ. ಈ ಹಿಂದೆ ಕೋಚ್ ಕೂಡ ಹೇಳಿದರು, ಈ ಬಾರಿ 25ಕ್ಕಿಂತ ಹೆಚ್ಚು ಚಿನ್ನವನ್ನು ಈ ಬಾರಿ ಭಾರತ ಗೆಲ್ಲತ್ತೆ ಅಂತೇಳಿ. ಅವರ ನಿರೀಕ್ಷೆಗೂ ಮೀರಿ 26 ಆಗಿದೆ, 26ನೇ ಇವತ್ತು. ಸೊ ಹಂಗಾಗಿ ಪದಕದ ಬೇಟೆ ಮುಂದುವರಿತಾ ಇದೆ. ಸೊ ನಮ್ಮ ಕಡೆಯಿಂದ ಕೂಡ ಇಂಟರ್ವ್ಯೂ ಕೂಡ ಆಯಿತು ಅವ್ರದ್ದು, ಕೋಚ್ ಅವರದ್ದು. ಸೊ ಹಂಗಾಗಿ ಮಾತನಾಡುವಂಥ ಟೈಮಲ್ಲಿ ಹೇಳಿದರು ಈ ಬಾರಿ 25 ನಿರೀಕ್ಷೆ ಇದೆ ಅಂತೇಳಿ. ಬಟ್ ಅವರು ನಿರೀಕ್ಷೆ ಮಾಡೋಕ್ಕಿಂತ ಜಾಸ್ತಿ ಪದಕಗಳ ಬೇಟೆ ಮುಂದುವರಿತಾ ಇದೆ. ಸೊ ಪ್ರವೀಣ್ ಕುಮಾರ್ ಈಗ 2 ಚಿನ್ನದ ಪದಕವನ್ನು ಗೆದ್ದಿರುವಂಥ ಎರಡನೇ ಅಥ್ಲೆಟಿಕ್ ಆಗ್ತಾ ಇದ್ದಾರೆ. 20ರಲ್ಲಿ ಅಂದರೆ 2020ರಲ್ಲಿ ಟೋಕಿಯೋದಲ್ಲಿ ಬೆಳ್ಳಿಯನ್ನು ಗೆದ್ದಿದ್ರು. ಈಗ ಚಿನ್ನದ ಬೇಟೆ ಮುಂದುವರಿತಾ ಇದೆ. 26ಕ್ಕೆ ಕಾಲಿಟ್ಟಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ play number 1664, Jio TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.